ಎಲ್ರಿಗೂ ನಮಸ್ಕಾರ, ನಾನು Soumya. Welcome to my YouTube channel. ನಾನಿವತ್ತು ನಮ್ಮ ಹಳ್ಳಿ ಕಡೆ ಒಣ ಕರ್ಮೀನು ಸಾಂಬಾರು ಹೇಗೆ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಇಲ್ಲಿ ಒಣಗಿರೋ ಅವರೆಕಾಳನ್ನ ಹುರ್ಕೋಬೇಕು, ಎಣ್ಣೆನೂ ಹಾಕಬಾರ್ದು, ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಅದು ಘಮ ಬರಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಅದಾದಮೇಲೆ ಕರ್ಮೀನು ಸಹ ನಾವೆಷ್ಟು ಬಳಸ್ತೀವಿ ಅಷ್ಟು ಕರ್ಮೀನು ಸಹ ಹುರ್ಕೊಬೇಕು. ನೋಡಿ ಹುರ್ಕೊಳ್ಳಿ, ಬೇಗ ಸೀದೋಗ್ಬಿಡುತ್ತೆ ಕರ್ಮೀನು. ಅದಾದಮೇಲೆ ನಾನಿಲ್ಲಿ ಕುಕ್ಕರ್ಗೆ ಒಣ ಅವರೆಕಾಳು ಏನು ಹುರ್ಕೊಂಡಿದ್ದೆ ಅದಕ್ಕೆ ನೀರು ಮತ್ತು ಉಪ್ಪು ಹಾಕ್ಬಿಟ್ಟು ವಿಷಲ್ ಕೊಡಿಸ್ತಾ ಇದ್ದೀನಿ. ಒಂದು 4 ವಿಷಲ್ ಬೇಕು. ಅವರೆಕಾಳಾಗಿರೋದ್ರಿಂದ ಸ್ವಲ್ಪ ಗಟ್ಟಿ ಇರುತ್ತೆ, ಬೇಗ ಬೇಯಲ್ಲ. ಸೊ ಹಾಗಾಗಿ ನೀರು ಹಾಕ್ಬಿಟ್ಟು ವಿಷಲ್ ಕೊಡಿಸಿದ್ರೆ ಚೆನ್ನಾಗಿ ಒಂದು ಹದವಾಗಿ ಬೆಂದಿರುತ್ತೆ. ಅದಾದಮೇಲೆ ನಾವು ರುಬ್ಬಬೇಕು ಮಸಾಲೆನ. ಇಲ್ಲಿ ನಾನು ತೆಂಗಿನಕಾಯಿ ತುರಿ ಮತ್ತು ಹುಣಸೆ ಹಣ್ಣು, ಇಲ್ಲಿ ಹುಣಸೆ ಹಣ್ಣೆ ಹೈಲೈಟು, ಸೊ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ಅದಾದಮೇಲೆ ಈರುಳ್ಳಿ ಕಟ್ ಮಾಡ್ಕೊಂಡಂಥ ಒಂದು ಅರ್ಧ ಈರುಳ್ಳಿ, ಅರ್ಶಿನದ ಪುಡಿ, ಅದಾದಮೇಲೆ ಇಲ್ಲಿ ಅಚ್ಚ ಖಾರದ ಪುಡಿ. ನಾವು ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಸಪ್ರೇಟ್ ಮಾಡಿದ್ದೀವಿ. ಸೊ ಹಾಗಾಗಿ ನಾನು ಫಸ್ಟ್ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ 1 ಸ್ಪೂನ್ ಆದರೆ ಧನಿಯಾ ಪುಡಿ ಒಂದು 2 ಸ್ಪೂನ್ ಹಾಕಬೇಕಾಗುತ್ತೆ. ಜೊತೆಗೆ ಟೊಮ್ಯಾಟೊನ ಇಲ್ಲಿ ನಾನು ಕಾಳು ಜೊತೆನೇ ಬೇಯಿಸ್ತಾ ಇದ್ದೀನಿ. ಇವಾಗ 4 ವಿಷಲ್ ಆದಮೇಲೆ ಓಪನ್ ಮಾಡಿದಾಗ ಅದು ಕಾಳು ಬೆಂದಿರುತ್ತಲ್ವ, ಆ ಕಾಳು ಜೊತೆಗೆ ಆಲೂಗೆಡ್ಡೆ ಮತ್ತು ಟೊಮೆಟೊ, ಇದ್ರ ಜೊತೆಗೆ ಬದನೆಕಾಯಿ ಕೂಡ ಬಳಸಬೇಕು. ನಾನಿಲ್ಲಿ ಬದನೆಕಾಯಿ ಇರಲಿಲ್ಲ, ಸೊ ಹಾಗಾಗಿ ನಾನು ಬದನೆಕಾಯಿ ಹಾಕಿಲ್ಲ. ಅದಷ್ಟು ಹಾಕಿ ಒಂದು 5 ಮಿನಿಟ್ಸ್ ಬೇಯಿಸಿದರೆ ಸಾಕು, ಬೇಗ ಬೆಂದುಬಿಡುತ್ತೆ ಆಲೂಗೆಡ್ಡೆ ಮತ್ತು ಟೊಮ್ಯಾಟೊ. ನಾನಿಲ್ಲಿ ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಿ. ಈ ಮಸಾಲೆ ನೋಡ್ತಾ ಇರ್ಬೋದು, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇವಾಗ ಏನು ಆಲೂಗೆಡ್ಡೆ ಕಾಳೆಲ್ಲ ಬೆಂದಿದೆ, ಆ ಕಾಳಿಗೆ ನಾನಿಲ್ಲಿ ರುಬ್ಕೊಂಡಂತಹ ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕಾದಮೇಲೆ ನಾವಿಲ್ಲಿ ನಮಗೆ ಎಷ್ಟು ಸಾಂಬಾರು ಬೇಕೋ, ಎಷ್ಟು ತೆಳುವಾಗಿ ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಬೇಕು. ಅದಾದಮೇಲೆ ಇಲ್ಲಿ ಈ ಕಡೆ ನಾನು ಹುರ್ಕೊಂಡಿಟ್ಕೊಂಡಂತಹ ಕರ್ಮೀನನ್ನ ನೀರಲ್ಲಿ ಹಾಕಿ ತೊಳಿತಾ ಇದ್ದೀನಿ. ಇಲ್ಲಿ ತಲೆ ತೆಗೆದ್ಬಿಟ್ಟು ಹಾಕಬೇಕು, ಆವಾಗ ಮಣ್ಣು ಸಿಗಲ್ಲ. ಆ ಕರ್ಮೀನಲ್ಲಿ ಮಣ್ಣಿರುತ್ತೆ ಅಂತ ಹೇಳ್ತಾರೆ ತಲೆಯಲ್ಲಿ. ಸೊ ಅದಾದಮೇಲೆ ಕರ್ಮೀನು ಹಾಕಿ ಒಂದೆರಡು ನಿಮಿಷ ಕುದಿಸ್ಬೇಕು. ಕುದಿ ಬಂದಮೇಲೆ ಇದಕ್ಕೆ ಉಪ್ಪು ಹಾಕಿ ನಾವು ಉಪ್ಪು ನೋಡ್ಕೋಬೇಕಾಗುತ್ತೆ, ರುಚಿಗೆ ಎಷ್ಟು ಬೇಕಷ್ಟು. ಅದಾದಮೇಲೆ ಇಲ್ಲಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆಗೆ ಸಿಂಪಲ್ಲಾಗಿ ಎಣ್ಣೆ, ಈರುಳ್ಳಿ, ಕರಿಬೇವು ಇದಿಷ್ಟೇ ಸಾಕು, ಇನ್ನೇನು ಹಾಕಬಾರ್ದು. ಅದಷ್ಟು ಹಾಕ್ಬಿಟ್ಟು ಒಂದು ಒಳ್ಳೆ ಒಗ್ಗರಣೆ ಕೊಡ್ತು ಅಂತ ಅಂದರೆ ಊರ ಕಡೆ ಅಂದರೆ ಹಳ್ಳಿ ಕಡೆ ಮಾಡುವಂಥ ಒಣ ಮೀನು ಸಾಂಬಾರು ರೆಡಿ. ಸೊ ಚಳಿಗಂತೂ ತುಂಬ ಚೆನ್ನಾಗಿರುತ್ತೆ ಇದು ಸಾಂಬಾರು, ಹುಳಿಯಾಗಿ ಖಾರ ಉಪ್ಪು ಖಾರ ಎಲ್ಲ ಹದವಾಗಿರುತ್ತೆ. ಸೊ ಮುದ್ದೆ ಮತ್ತು ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ನೀವು ಒಂದ್ಸರಿ ಟ್ರೈ ಮಾಡಿ. Thanks for watching.